ಹಾಯ್ ಸ್ನೇಹಿತರೆ, welcome back my YouTube channel.
ರೋಸ್ water, ಗುಲಾಬಿ ನೀರು ಮಹತ್ವ. ರೋಸ್ ವಾಟರ್ ಒಂದು ನೈಸರ್ಗಿಕ ಆರೈಕೆ ವಸ್ತುವಾಗಿದೆ. ಇದು ಗುಲಾಬಿ ಹೂವಿನ ರಸದಿಂದ ತಯಾರಾಗಿದ್ದು, ಚರ್ಮ, ಕೂದಲು ಹಾಗೂ ಆರೋಗ್ಯಕ್ಕೆ ಅನೇಕ ಲಾಭಗಳನ್ನು ನೀಡುತ್ತದೆ. ಚರ್ಮದ ಲಾಭಗಳು: ಒಂದು, ಚರ್ಮವನ್ನು ತಾಜಾ ಮತ್ತು ತಂಪಾಗಿರಿಸುತ್ತದೆ. ಎರಡು, ಮುಖದ ಕಲೆಗಳು ಮತ್ತು ಮೊಡವೆ ಕಡಿಮೆ ಮಾಡಲು ಸಹಾಯಕ. ಮೂರು, ಚರ್ಮದ ತೇವಾಂಶವನ್ನು ಕಾಪಾಡುತ್ತದೆ. ನಾಲ್ಕು, ಕಣ್ಣುಗಳ ಕೆಳಗಿನ ಉಬ್ಬು ಕಡಿಮೆ ಮಾಡುತ್ತದೆ. ಐದು, ಟೋನರ್ ಆಗಿ ಬಳಸಿದರೆ ಚರ್ಮದ ಹೊಳಪು ಹೆಚ್ಚಿಸುತ್ತದೆ. ಕೂದಲಿನ ಲಾಭಗಳು: ಒಂದು, ಕೂದಲು ಮೃದುವಾಗುತ್ತದೆ ಮತ್ತು ಹೊಳೆಯುತ್ತದೆ. ಎರಡು, ತಲೆಹೊಟ್ಟೆಯ ಉರಿಯೂತ, ಹುಣ್ಣಿಗೆ ಪರಿಹಾರ ನೀಡುತ್ತದೆ. ಮೂರು, ಕೂದಲು ಬಿದ್ದನ್ನು ತಡೆಯಲು ಸಹಕಾರಿಯಾಗುತ್ತದೆ. ಆರೋಗ್ಯ ಮತ್ತು ಮನಃಶಾಂತಿಯ ಲಾಭಗಳು: ಒಂದು, ಗುಲಾಬಿ ನೀರಿನ ಸುವಾಸನೆ ಮನಃಶಾಂತಿ ನೀಡುತ್ತದೆ. ಎರಡು, ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ಮೂರು, ಕಣ್ಣಿನ ತೊಂದರೆ ಇದ್ದರೆ ಗುಲಾಬಿ ನೀರಿನಿಂದ ತಂಪು ನೀಡಬಹುದು. ಕಣ್ಣುಗೆ ನೇರವಾಗಿ ಹಾಕಬಾರದು, ಹತ್ತಿಯಿಂದ ಹಚ್ಚುವುದು ಉತ್ತಮ. ಉಪಯೋಗಿಸುವ ವಿಧಾನ: ಫೇಸ್ ಟೋನರ್ ಆಗಿ, ಕೂದಲು ತೊಳೆದ ನಂತರ ಸ್ಪ್ರೇ ಆಗಿ, ಮುಖದ ಪ್ಯಾಕ್ ಅಥವಾ ಅಲೋವೆರಾ ಜೆಲ್ ಜೊತೆಗೆ ಮಿಶ್ರಣಿಸಿ.